ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Politics 365ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ವಿಶ್ವದಲ್ಲಿ ಅತ್ಯಂತ ಶ್ರೀಮಂತವಾದಂತಹ ಹಾಗೆಯೇ ಅತ್ಯಂತ ದೊಡ್ಡ ಪ್ರದೇಶವನ್ನು ಆಳ್ತಾ ಇರುವಂತಹ ಅತ್ಯಂತ ಪ್ರಬಲವಾದಂತಹ ಪಕ್ಷ ಯಾವುದು ಅಂದರೆ ಈಗ ಸದ್ಯಕ್ಕೆ ಅದು BJP. BJPಯ ರಾಷ್ಟ್ರಾಧ್ಯಕ್ಷ ಆಗೋದು ಅಂದರೆ ಸಣ್ಣ ಮಾತಲ್ಲ, ಅದೊಂದು ದೊಡ್ಡ ಹುದ್ದೆನೇ ಸರಿ. ಈಗಾಗಲೇ JP nadda ಅವರು BJP ರಾಷ್ಟ್ರಾಧ್ಯಕ್ಷ ಆಗಿದ್ದರು, ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕಾರಣ, ಮೋದಿ ಕ್ಯಾಬಿನೆಟ್ನಲ್ಲಿ ಅವರು ಆರೋಗ್ಯ ಸಚಿವರಾಗಿದ್ದಾರೆ. ಹಾಗಾದರೆ ಇನ್ನು BJPಯ ರಾಷ್ಟ್ರಾಧ್ಯಕ್ಷ ಸ್ಥಾನಕ್ಕೆ ಯಾರು ಮುಂದೆ ಆ ಸ್ಥಾನವನ್ನು ಅಲಂಕರಿಸ್ಬೋದು ಅನ್ನುವಂತಹ ಚರ್ಚೆ ಎಲ್ಲೆಡೆ ಶುರುವಾಗಿದೆ. ಈ ರೇಸ್ನಲ್ಲಿ ಸಾಕಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಈ ತಿಂಗಳ ಕೊನೆಯಲ್ಲಿ BJPಯ ಹೊಸ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಆಗುವಂಥ ಸಾಧ್ಯತೆ ದಟ್ಟವಾಗಿದೆ. ಈ ನಡುವೆ BJP ರಾಷ್ಟ್ರಾಧ್ಯಕ್ಷ ಹುದ್ದೆ ರೇಸ್ನಲ್ಲಿ ಐವರು ಹಿರಿಯ ನಾಯಕರ ಹೆಸರುಗಳು ಪದೇ ಪದೇ ಕೇಳಿ ಬರ್ತಾ ಇದೆ. ಅವುಗಳು ಯಾವುದು ಅಂತ ನೋಡೋದಾದರೆ sunil bansal, vinod tawde, ಮಾಜಿ ಸ್ಪೀಕರ್ om birla, om mathur, anurag thakur ಅವರ ಹೆಸರುಗಳು ಪದೇ ಪದೇ ಚರ್ಚೆ ಆಗ್ತಾ ಇದೆ. ಈ ಐವರು ಕೂಡ BJPಯಲ್ಲಿ ಸಂಘಟನಾತ್ಮಕವಾಗಿ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದಾರೆ. ಇನ್ನು vinod tawde ಪ್ರಸ್ತುತ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ದಾರೆ. ಹಾಗೆ ನೋಡೋದಕ್ಕೆ ಹೋದರೆ ಇವರು ಒಂದು ಸ್ಥಾನ ಮುಂದೆ ಇದ್ದಾರೆ ಈ ರೇಸ್ನಲ್ಲಿ ಅಂತ ಹೇಳ್ಬೋದು. ಇನ್ನು sunil bansal ಅವರು ಕೂಡ ಈ ಸ್ಥಾನಕ್ಕೆ ಫೇವ್ರೇಟ್ ಆಗಿದ್ದಾರೆ. ನೋಡೋಣ ಯಾರಾಗ್ತಾರೆ ಮುಂದಿನ BJPಯ ರಾಷ್ಟ್ರಾಧ್ಯಕ್ಷರು.